ಎಲ್ಲರಿಗೂ ನಮಸ್ಕಾರ. Welcome back to my YouTube vlog. ಇವತ್ತು ತಿಂಡಿಗೆ ಇಡ್ಲಿ ಜೊತೆಗೆ ಫಿಶ್ ಸಾಂಬಾರು ಮಾಡಿದರು ಕಾಂಬಿನೇಷನ್ ಆಗಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಅಮ್ಮ ಇಲ್ಲೇನೋ ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ. ಈ ನಡುವೆ ಅಂತೂ ಅಮ್ಮಂಗೆ ಬೇಜಾರಾದರೆ ಟೈಮ್ ಪಾಸ್ ಆಗೋದೇ ಇಲ್ಲಿ. ಮುಂಚೆ ಎಲ್ಲ ನಾನಿಲ್ಲಿ ಸೊಪ್ಪೆಲ್ಲ ಬೆಳ್ಕೋತಾ ಇದ್ದೆ, ಹೂವಿನ ಗಿಡ ಎಲ್ಲ ಹಾಕ್ತಾ ಇದ್ದೆ. ಇವಾಗ ಬಾಣಂತಿ ಆಗಿರೋದ್ರಿಂದ ನಾನು ಅಲ್ಲೇನೂ ಹಾಕಿಲ್ಲ. ಅದಾಗದೇ ಬೆಳೆದಿರೋ ಸೊಪ್ಪಲ್ಲಿ ಒಂದು 2-3 ಸರಿ ಸಾಂಬಾರೆಲ್ಲ ಮಾಡಿದರು. ಈಗೇನೋ ಹೂವಿನ ಗಿಡ ಎಲ್ಲ ಹಾಕೋ ಇಂಟ್ರೆಸ್ಟ್ ಬಂದ್ಬಿಟ್ಟಿದೆ ನಮ್ಮಮ್ಮಂಗೆ. ಹಾಗಾಗಿ ಆ ಸೊಪ್ಪೆಲ್ಲ ಕಿತ್ಬಿಟ್ಟು ಜಾಗ ಮಾಡ್ತಾ ಇದ್ದಾರೆ. ಅದರೊಳಗೂ ಆ ಥರ ಸೊಪ್ಪೆಲ್ಲ ಚಿಕ್ಕ ಚಿಕ್ಕ ಗಿಡ ಅಂದರೆ ಎಳೆ ಸೊಪ್ಪಿನಲ್ಲಿ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಬಲಿತಾ ಇದೆಯಂತೆ ಸೊಪ್ಪೆಲ್ಲ, ಹಾಗಾಗಿ ಅದೆಲ್ಲ ಏನು ಸಾಂಬಾರಿಗೆ ಬರಲ್ಲ ಅಂತ ಹೇಳಿ ಅದೆಲ್ಲ ಕಿತ್ತು ಜಾಗ ಮಾಡ್ಕೊತಾ ಇದ್ದಾರೆ. ನನ್ನ ಮಗಳಿಗೆ ಫಿಶ್ ಮಾಡಿದ್ರು ಆ ಫಿಶ್ ಇಷ್ಟ ಇಲ್ಲ ಅಂತ ಹೇಳಿ ಲೀಶಿಯಸ್ನಲ್ಲಿ pronce ತರಿಸ್ಕೊಂಡಿದ್ಲು. ಅವರಪ್ಪ pronce ಮಾಡ್ತೀನಿ ಅಂತ ಹೋಗಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು ಸಾಂಬಾರು ಮಾಡಿಟ್ಟಿದ್ರು. ಈ pronce ಮಾಡೋದಕ್ಕಿಂತ ಮುಂಚೆ ಇದ್ರ ಕತೆನೇ ದೊಡ್ಡದಾಗಿತ್ತು. ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದು 2-3 ಅಂಗಡಿಗೆಲ್ಲ ಹೋಗಿ ಕೇಳ್ಕೊಂಬಂದರು. ಆವಾಗ pronce ಸಿಕ್ಕಲಿಲ್ಲ. ನನ್ನ ಮಗಳು ನಾನು ಫಿಶ್ ತಿನ್ನಲ್ಲ, ನನಗೆ pronce ಬೇಕೇ ಬೇಕು ಅಂತ ಹೇಳಿ ಲೀಶಿಯಸ್ನಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ಲು. ಅದು ಸ್ವಲ್ಪ ಮಾತ್ರ ಬಂದಿತ್ತು, ಒಂದು 10-15 ಪೀಸ್ ಏನೋ ಇತ್ತು ಅಷ್ಟೇ. ನಾನಂತೂ ಅಡುಗೆ ಕೆಡಿಸಿದ್ರು ಅಂತಲೇ ಅಂದ್ಕೊಂಡೆ, ಆದರೆ ಕೊನೆಯದಾಗಿ ಅದು ಹೇಗಾಗಬೇಕಿತ್ತು, ಯಾವ ಟೇಸ್ಟ್ ಬರಬೇಕಿತ್ತೋ ಅದೇ ಬಂದಿತ್ತು. ನಮ್ಮನೆಯವರು ಮರೆತ್ಬಿಟ್ಟು ಸ್ಟವ್ ಆಫ್ ಮಾಡದೆ ಎಲ್ಲೋ ಹೊರಗಡೆ ಹೋಗ್ಬಿಟ್ಟಿದ್ರು. ಅದು ಲಾಸ್ಟಿಗೆ ಡ್ರೈ ಆಗಿ ಸ್ವಲ್ಪ ಸೀದು ಇತ್ತು, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ನನ್ನ ಒಂದು ಲಾಗಲ್ಲಿ ನೋಡಿರ್ತೀರ, ಅಮ್ಮನ ಜೊತೆ ಹೀಗೆ ಕುತ್ಕೊಂಡು ಮಾತಾಡಬೇಕಾದ್ರೆ ನಾನು ಈ ಥರ ಒಂದು ಕಲ್ಲು ತರಿಸ್ತೀನಿ ಅಂತ ತೋರಿಸಿದಾಗ ನಮ್ಮಮ್ಮ ಬಾರ್ಗಿಂಗ್ ಮಾಡಿ ಅದೇ ದುಡ್ಡಿಗೆ 2 ಕೇಳು ಅಂತ ಹೇಳಿ ಜೋಕ್ ಮಾಡಿದರು. ಆದರೆ ನಾನು ಏನು ಅಮೌಂಟ್ ಕೊಟ್ಟಿದ್ದೆ ಅದ್ರ ವರ್ತಿತ್ತು. ಕಲ್ಲು ತುಂಬ ಚೆನ್ನಾಗಿತ್ತು, ವೇಟ್ ಇತ್ತು. ಇನ್ನೇನು 2-3 ದಿನದಲ್ಲಿ ಸಾನ್ವಿಗೆ ಪ್ರೀ ಮಿಡ್ ಟರ್ಮ್ ಎಕ್ಸಾಮ್ ಇದೆ. ಆದರೆ ಒಂದೂ ಆ್ಯಕ್ಟಿವಿಟಿ ಸಬ್ಮಿಟ್ ಮಾಡಿರಲಿಲ್ಲ. ಸರಿ ಎಲ್ಪ್ ಮಾಡೋಣ ಅಂತ ಕುತ್ಕೊಂಡ್ರೆ ಕೊನೆಗೆ ಎಲ್ಲ ಆ್ಯಕ್ಟಿವಿಟೀಸು ನಾನೇ ಮಾಡಿದ್ದಾಯಿತು. ನನ್ನ ಮಗ ಅಂತೂ ಸ್ವಲ್ಪ ಕಿರಿಕ್ ಅವನು. ನಾನು ಈ ಥರ ಏನಾದರೂ ಬೇರೆ ಕೆಲಸದಲ್ಲಿ ಬ್ಯುಸಿ ಆದಾಗ ಮಾತ್ರ ಜಾಸ್ತಿ ಕಿರಿಕ್ ಮಾಡ್ತಾ ಇರ್ತಾನೆ. ಆವಾಗ ನನಗೆ ಈ ಕೆಲಸನೂ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋಲ್ಲ, ಯಾವ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ. ಎಕ್ಸಾಮ್ ಟೈಮು ಅವಳಿಗೂ ಓದಿಸ್ಬೇಕು, ಈ ಥರ ಆ್ಯಕ್ಟಿವಿಟೀಸ್ನು ಮಾಡಿಕೊಡ್ಬೇಕು, ಪಾಪನೂ ನೋಡ್ಕೋಬೇಕು ಅಂತ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು ನನಗೆ. ಹಾಗೆ ಅಮ್ಮಂಗೆ ತುಂಬ ದಿನದಿಂದ ಹೇಳ್ತಾ ಇದ್ದೆ, ಸೀಗಡಿ ಸೊಪ್ಪಿನ ಸಾರು ಮಾಡಿಕೊಡಮ್ಮ ಅಂತ ಹೇಳಿ. ನನಗೆ ಮಸೊಪ್ಪು ಸೊಪ್ಪಿನ ಸಾರು ಅಂದರೆ ಅಷ್ಟೊಂದೇನು ಇಷ್ಟ ಇಲ್ಲ, ಆದರೆ ಸೀಗಡಿ ಹಾಕಿರೋ ಸಾರು ಅಂದರೆ ತುಂಬಾ ಇಷ್ಟ. ನಾನು ಈ ಸಾಂಬಾರೆಲ್ಲ ತಿಂದು ಒಂದು 4-5 ವರ್ಷವೇ ಆಗಿತ್ತು. ಊರ ಕಡೆ ಎಲ್ಲ ಆದರೆ ಈ ಸಂತೆ ಎಲ್ಲ ಮಾಡ್ತಾರಲ್ಲ, ಅಲ್ಲಿ ಸೀಗಡಿ ಕರ್ಮೀನು ಆ ಥರ ಲಾಟ್ ಲಾಟ್ ಹಾಕ್ಕೊಂಡೆಲ್ಲ ಮಾರ್ತಾ ಇರ್ತಾರೆ. ಅಲ್ಲಿ ತೊಗೊಂಬರ್ತಿದ್ವಿ. ಮನೆಯಲ್ಲಿ ಯಾವಾಗಲೂ ಇರ್ತಿತ್ತು. ಸೊಪ್ಪಿನ ಸಾರು ಮಾಡಿದಾಗಲೆಲ್ಲ ಅಮ್ಮ ಹಾಕ್ತಾಯಿದ್ರು, ತಿಂತಾಯಿದ್ವಿ. ಆದರೆ ನಮಗೆ ಬೆಂಗಳೂರಿನಲ್ಲಿ ನಮಗೆ ಬೇಕು ಅಂದಾಗ ಸಿಗಲ್ಲ. ನಾನು ಮಾರ್ಟಲ್ಲೆಲ್ಲ ಹುಡುಕಿದ್ದೆ, ಸಿಕ್ಕಿರಲಿಲ್ಲ. ಅಂಗಡಿಲೆಲ್ಲ ಕೇಳ್ತೀನಿ, ಆದರೆ ಅದು ಅಷ್ಟು ಚೆನ್ನಾಗಿರಲ್ಲ.
ಅಷ್ಟು ಕ್ಲೀನ್ ಅಂತ ಅನಿಸಲ್ಲ. ಹಾಗಾಗಿ ಅಮ್ಮನೇ ಊರಿಂದ ಬರಬೇಕಾದ್ರೆ ಸಿಗಡಿ ತೊಗೊಂಬಂದಿದ್ರು. ಹಾಗಾಗಿ ನಾನು ಸೊಪ್ಪಿನ ಸಾರು ಮಾಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಮಗಳು pronceನ ತರ್ಸ್ಕೊಂಡು ತಿಂದ್ಲು. ಈಗ ನಾನು ಕೂಡ pronce ಸಾಂಬಾರನ್ನೇ ಮಾಡಿಸ್ಕೊಂಡಿರೋದು. ಆದರೆ ಇದು ಡ್ರೈ pronce ಅಷ್ಟೇ. ಆ pronce ಹಾಕಿರೋ ಸಾಂಬಾರು ಘಮನೇ ಚೆಂದ. pronce ಅಂತ ಹೇಳೋದಕ್ಕಿಂತ ಅದು ಸೀಗಡಿ ಅಂತಲೇ ಹೇಳಬೇಕು, ಅದೇ ಚೆನ್ನಾಗಿ ಕೇಳಿಸುತ್ತೆ. ಅದು ಹಂಗಂತ ಕರೆದ್ರೆ ತಿನ್ನಬೇಕು ಅಂತ ಅನ್ಸೋದು ನನಗೆ. ಈ ಸಾಂಬಾರು ಮಾಡಬೇಕಾದ್ರಂತೂ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ. ಸೀಗಡಿ ಹುರಿದಿರೋ ಅಂತಹ ಘಮ ಮನೆ ತುಂಬ ತುಂಬಿಕೊಂಡಿರುತ್ತೆ. ಈ ಸಾಂಬಾರು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನನಗೂ ಫಸ್ಟೆಲ್ಲ ಅಷ್ಟೊಂದೇನು ಇಷ್ಟ ಆಗ್ತಿರ್ಲಿಲ್ಲ. ಸ್ಮೆಲ್ಲು ಫಸ್ಟ್ ಫಸ್ಟು ಒಂಥರ ಅನ್ನಿಸ್ತಿತ್ತು. ಆದರೆ ಸೊಪ್ಪಿನ ಸಾರಲ್ಲಿ ಇದನ್ನು ಹಾಕೊಂಡು ತಿನ್ನೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅಮ್ಮ ಮಾಡಿದ್ದಂತೂ ಅಲ್ಟಿಮೇಟ್ ಆಗಿತ್ತು. ನಾನು ತುಂಬ ದಿನ ಆಗಿತ್ತು ತಿಂದು. ಯಾರಿಗೆಲ್ಲ ಬರೀ ಸೊಪ್ಪಿನ ಸಾರು ಇಷ್ಟ ಆಗಲ್ಲ, ಅವರು ಈ ಥರ ಟ್ರೈ ಮಾಡಿ ತಿಂದು ನೋಡಿ, ಇಷ್ಟ ಆಗ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. Thank you.